ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು.
ಅಲ್ಲ ಸರ್, ತಳ್ಬಿಡಿ ರವಿ ಸರ್.
ನಮ್ಮ ವ್ಯಾಪ್ತಿಗೆ ಬರ್ದೇ ಇರೋಂಥ ವಿಚಾರ, ನಮ್ಮ ವ್ಯಾಪ್ತಿಗೆ ಬರುವಂತದ್ ಕೇಳಿದ್ರೆ ಹೇಳ್ತೇನೆ.
ಅಲ್ಲ ಸರ್,
ಅಲ್ಲ ಸರ್, ನೀವೆಲ್ಲ ಸಿದ್ದರಾಮಯ್ಯನವರ ಆರ್ಮಿ ತರ ಕೆಲಸ ಮಾಡ್ತಿದ್ದೀರಿ ಅಂತ. ಅಂದ್ರೆ ಸಿಎಂ
ಇಲ್ಲ, ಪಕ್ಷದ ಆರ್ಮಿ ತರ
ರವಿ sir
ಸಿದ್ದರಾ ಅಲ್ಲ, ಸಿಎಂ ಬದಲಾವಣೆ ವಿಚಾರ
ಸಿದ್ದರಾಮಯ್ಯ ಅವರು,
mike side side ತಳ್ಬಿಟ್ರೆ ಮೈಕ್ ನೀವು.
ಬಂದಾಗೆಲ್ಲ ನೀವೆಲ್ಲ ಅಲರ್ಟ್ ಆಗ್ತೀರಿ ಅಂತ ಹೇಳಿ.
ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಅಂತಲ್ಲ, ನಾವು ಪಕ್ಷದ ಪರವಾಗಿ ಆರ್ಮಿ ತರ ಕೆಲಸ ಮಾಡ್ತೀವಿ, ನಮ್ಮ ಪಕ್ಷದ ಪರವಾಗಿ ಮಾಡ್ತೀವಿ.
ಅಲ್ಲ ಸರ್, ಈಗ ಸಿದ್ದರಾಮಯ್ಯನವರು ಏನು ಡಿ ಕೆ ಶಿವಕುಮಾರ್ ಸಿಎಂ ಆಗ್ಬೇಕು ಅಂತ ಹೊರಟಾಗ ತಾವು ಮತ್ತೆ ಸೇರಿದಂತೆ ಕೆಲವು ನಾಯಕರು KPCC ಅಧ್ಯಕ್ಷರು ಬದಲಾವಣೆ ಆಗಬೇಕು, ಜೊತೆಗೆ ಒಬ್ಬರಿಗೆ ಒಂದೇ ಹುದ್ದೆ ಇರಬೇಕು ಅಂತ ಒಂದು ಪ್ರಸ್ತಾಪ ಕೂಡ ಆಗ್ತಾ ಇರುತ್ತೆ.
ನಾವೆಲ್ಲೂ ನಾವೆಲ್ಲೂ ಕೇಳಿಲ್ಲ, ನಾವ್ ಯಾರಿಗೂ ಹೇಳಿಲ್ಲ.
ರಾಜಣ್ಣವರು ಮಾತಾಡ್ತಾರಲ್ಲ ಸರ್,
ಅವರೇ ಮಾತಾಡ್ಬೇಕು, ಅವ್ರಿಗೆ ಕೇಳಿ ನೀವು, ಯಾಕೆ ನಾ ಹೇಳಿಲ್ಲಲ್ಲ, ನಾ ಹೇಳಿಲ್ಲ, ನನ್ನ ಪಾರ್ಟ್ ಅಷ್ಟೇ ಕೇಳಿ ನೀವು.
ಅಲ್ಲ ಅವರು ಸಚಿವರು ತಮ್ಮ.
ಅವ್ರ ಕೇಳಿ ನಾ ಹೆಂಗ್ ಹೇಳಿಕ್ ಬರ್ತದೆ? ಅವ್ರು ಏನು ಮಾತಾಡಿದ್ದಾರೆ, ಯಾರ ಜೊತೆ ಮಾತಾಡಿ ನನಗೆ ಗೊತ್ತಿಲ್ಲ. ಸೊ ನಾವು ಯಾರು ಕೂಡ ಯಾವುದೇ ಡಿಮಾಂಡ್ ಮಾಡಿಲ್ಲ. ಪಕ್ಷದಲ್ಲಿ ಇದೀವಿ, ಪಕ್ಷ ಬೆಳಿಬೇಕು, ಗಟ್ಟಿ ಆಗ್ಬೇಕು, ಮುಂದಿನ ಸಾರಿ ಮತ್ತೆ ಅಧಿಕಾರ ಬರ್ಬೇಕು ಅಷ್ಟೇ ನಮ್ಮ ವಿಚಾರ.
ಅಲ್ಲ
ಸರ್, ಸಿದ್ದರಾಮಯ್ಯ ಐದು ವರ್ಷ ಮುಂದುವರಿತಾರೆ ಸರ್ ಹಂಗಾದ್ರೆ?
ಅದನ್ನ ಅವ್ರನ್ನ ಕೇಳಿ ಯಾರು ನಾ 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 ಸಿ ಎಂ ಆಗಿ ನೇಮಿಸಿಲ್ಲ ಅವ್ರನ್ನ.
ಇಲ್ಲ ಸರ್,
ಅಲ್ಲ ಸರ್, ಜನ ಬೆಂಬಲ ಇರೋವರೆಗೂ ನಾನು ಸಿಎಂ ಆಗಿರ್ತೀನಿ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು.
ಹತ್ತು ವರ್ಷ ಪೂರೈಸ್ತಾರೆ.
ಅದಿದ್ರ ಅವ್ರು ಹೇಳಿದ್ರೆ ಆಯ್ತು, ಮತ್ತೆ ಈಗ ನಾ ಏನ್ ಹೇಳಿಕ್ ಆಗೋಲ್ಲ.
ಅಲ್ಲ ಸಿದ್ದರಾಮಯ್ಯ
ಈಗ ನಮ್ಮ ವ್ಯಾಪ್ತಿ ಬಿಟ್ಟು ಮೀರಿ ನೀವು ಕೇಳಿದ್ರೆ ನಾ ಏನ್ ಹೇಳಿಕ್ ಆಗ್ತದೆ ಹೇಳಿ?
ಅಲ್ಲ, ಮುಂದೆನೂ ಇನ್ನು ನಾನು ರಾಜಕೀಯದಲ್ಲಿ ಕಂಟಿನ್ಯೂ ಆಗ್ತೀನಿ ಅಂತ ನಿನ್ನೆ ಅವ್ರು ಹೇಳ್ತಾ ಇದ್ರು.
ಅವ್ರು ಹೇಳಿ ಹೇಳಿದ ನಾನು ನೋಡಿದ್ದೀನಿ, ಅದು ಪತ್ರಿಕೆಯಲ್ಲಿ ಬಂದಿದೆ, ನಾವು ನೋಡಿದ್ದೀವಿ ಅಷ್ಟೇ.
ಸರ್, KPCC ಅಧ್ಯಕ್ಷರ ಬದಲಾವಣೆ ಅವಶ್ಯಕತೆ ಇದೆಯಾ ಅಂತ ನಿಮ್ ಪ್ರಕಾರ?
ಏನ್ ಸರ್ ನಿಮ್ ಸಂತೋಷನಾ ಅದು?
ಅದನ್ನು ನೀವು ವರಿಷ್ಠರು ಕೇಳಬೇಕು, ನಿರ್ಧಾರ ಮಾಡೋದು ಅವರು, ನಾವಲ್ಲ. ನಾವು ಅದರಲ್ಲಿ ಒಬ್ರು ಪಾ ಪಾರ್ಟ್ ಅಷ್ಟೇ.
ಇಪ್ಪತ್ತೆಂಟಕ್ಕೆ ತಾವು ಸಿಎಂ ಆಗ್ತೀರಿ ಅಂತಾನು ಹೇಳಿದ್ರು ಸರ್.
ಬಂದ ನೋಡೋಣ, ಸಂದರ್ಭ ಬರ್ಲಿ, ಇನ್ನು ಬಹಳ ದೂರ ಇದೆ. ಪಕ್ಷ ಸಂಘಟನೆ ಆಗ್ಬೇಕು, ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು, ಬಂದ್ಮೇಲೆ ಇವೆಲ್ಲ ಚರ್ಚೆ ಆಗ್ತದೆ.
ಸರ್
ಅಲ್ಲ ಸರ್, ಸಿಎಂ ಆಗೋ ವಿಚಾರದಲ್ಲಿ ತಮ್ದು ಏನಾದ್ರು ಪ್ರಯತ್ನ ಇದೆಯಾ ಸರ್?
ಇಲ್ಲ, ಇವಾಗೇನಿಲ್ಲ ನೋಡೋ, ಯಾವ್ದು ಇಪ್ಪತ್ತೆಂಟು ಅಂತ ಹೇಳಿದ್ವಿ ಅಷ್ಟೇ.
ಏನಾದ್ರು ಆಸೆ ಇದೆಯಾ?
ಅದು ಇನ್ನೂ ಬಹಳ ದಿವಸ ಇದೆ, ಮೂರು ವರ್ಷ ಇದೆ. ಅವಾಗ ಅದ್ರ ಬಗ್ಗೆ ಮಾತಾಡೋಣ.
ಸರ್ ಖರ್ಗೆ ಅವ್ರು ಹೇಳಿ ಸರ್, ಖರ್ಗೆ ಅವ್ರು ಹೇಳ್ತಾ ಇದ್ದಾರೆ.
ಸದ್ಯಕ್ಕಂತ ಇಲ್ಲಲ್ಲ, ಇಪ್ಪತ್ತೆಂಟು ಸದ್ಯಕ್ಕಂತ ಪ್ರಶ್ನೆ ಇಲ್ಲ, ಮೂರು ವರ್ಷ ಖಾಲಿ ಇದೆ.
ಈ
ಸರ್, ಖರ್ಗೆ ಅವರು
ಸರ್
ಟರ್ಮ್ ಅಲ್ಲಿ ನೀವು ಆಗ್ತೀರಾ ಅಂತ.
ಹೇಳಿದ್ದಾರೆ.
ಸರ್ ಖರ್ಗೆ ಅವರು ಖರ್ಗೆ ಅವರು ಎಲ್ಲ ಬಹುತೇಕ ರಾಜ್ಯಾಧ್ಯಕ್ಷರುಗಳು ಬದಲಾವಣೆ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ.
ರಾಜ್ಯಾಧ್ಯಕ್ಷರು ಬದಲಾವಣೆ
ಕರ್ನಾಟಕದ್ದು ಇನ್ಕ್ಲೂಡಿಂಗ್ ಇದೆಯಾ ಅದು?
ನನಗೇನು ಗೊತ್ತು ಸ್ವಾಮಿ, ನೀವು ಮತ್ತೆ ಆಜ್ಞೆ ಮಾಡ್ತಿರಲ್ಲ. ದಿಲ್ಲಿ ಅವ್ರು ಹೇಳೋದು ನಾ ಹೆಂಗ್ ಹೇಳಲಿಕ್ಕಾಗುತ್ತೆ ಹೇಳಿ?
ಕೆಳಗಡೆ ಮೇಕೆ ಮೇಲ್ಕೆ ಕೂಡಿ.
ಸರ್, ಉದಯಗಿರಿ
ದಿಲ್ಲಿ ಅವರು ರಾಜ ಅವರು ರಾಷ್ಟ್ರಾಧ್ಯಕ್ಷರು, ಅವ್ರು ಹೇಳ್ಬೇಕು.
ಸರ್,
ಅದಕ್ಕೆ ಅವ್ರು ಹೇಳಿದ್ರೆ ಮಹತ್ವ ಇರ್ತೈತೆ, ನಾ ಹೇಳೋದ್ರಿಂದ ಮಹತ್ವ ಬರಲ್ಲ.
ಮೈ ಮೈಸೂರು ಇನ್ಸಿಡೆಂಟ್ ಸಂಬಂಧಪಟ್ಟಂಗೆ ಏನ್ ಹೇಳ್ತೀರಿ?
ಸರ್, ರಾಷ್ಟ್ರದಲ್ಲಿ
ಅದ
ಮೈಸೂರಲ್ಲಿ ಸರ್ ಪೊಲೀಸ್ ಠಾಣೆ ಅಲ್ಲಿ ದಾಂಧಲೆ.
ಮೈಸೂರು ಇನ್ಸಿಡೆಂಟ್, ಉದಯಗಿರಿ ಪೊಲೀಸ್ ಸ್ಟೇಷನ್ಗೆ.
ಹೇಳಿದಾರೆ, ಸಿ ಎಂ ಅವರು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತೊಗೊಳಕ್ಕೆ ಇದಾರೆ. ಯಾರ್ಯಾರ್ದು ಲ್ಯಾಪ್ಸಸ್ ಇದೆ ಅವ್ರ ಮೇಲೆಲ್ಲ ಕ್ರಮ ಕೈಗೊಳ್ಳಿಕ್ಕೆ ಹೇಳಿದ್ದಾರೆ. ಎನ್ಕ್ವೈರಿ ನಡೀತಾ ಇದೆ.
ಅಲ್ಲ, ಪೊಲೀಸರಿಗೆ ಅಲ್ಲಿ ಫ್ರೀ ಹ್ಯಾಂಡ್ ಕೊಟ್ಟಿಲ್ಲ ಅಂತ ಹೇಳಿ.
ಸರ್
ಇಲ್ಲ, ಹಾಗೇನು ಫ್ರೀ ಹ್ಯಾಂಡ್ ಏನಿಲ್ಲ, ತನಿಖೆ ಮಾಡ್ತಿದ್ದಾರೆ. ನಿನ್ನೆ ಆದೇಶ ಮಾಡಿದ್ದಾರೆ.
ಅದೇನೋ ಆರ್ ಎಸ್ ಎಸ್ ಕೈವಾಡ ಬೇರೆ ಇದೆಯಂತಲ್ಲ ಸರ್?
ತನಿಖೆ ನಂತರ ಯಾರು ತಪ್ಪಿಸ್ತರೋ ಅವನ್ನೆಲ್ಲ ಕ್ರಮ ಕೈಗೊಳ್ತಾರೆ.
ಸರ್, ದಲಿತ ಸಮಾವೇಶ ತಯಾರಿಕೆ ಎಲ್ಲರಿಗೂ ಬಂತು ಸರ್, ಸಿದ್ಧತೆಗಳೆಲ್ಲ ಸರ್?
ಸರ್, ಅದನ್ನೇ ಶೋಷಿತರ ಸಮಾವೇಶ ಅಂತ ಮಾಡ್ತೀರಿ ಅಂತ ಹೇಳ್ತಾರೆ.
ತಮ್ಮ ಶೋಷಿತರ ಸಮಾವೇಶ ಮಾಡ್ತೀರಾ ಅಂತ.
ಇಲ್ಲ, ಅದು ಗೊತ್ತಿಲ್ಲ. ಅದು ರಾಜನವ್ರು ಹೇಳಿದ್ದಾರೆ ಡೆಲ್ಲಿಯಲ್ಲಿ, ನಾನು ಅಷ್ಟು ನೋಡಿದ್ದೀನಿ.
ಹಾ ಸರ್.
ಸೊ ಅದ್ರಲ್ಲಿ ಮಾತಾಡ್ತೀನಿ, ಮಾತಾಡಿದ್ಮ್ಯಾಗ ಹೇಳ್ತೀನಿ ಬೇಕಾದ್ರೆ.
ಸರ್, ಇದೆಲ್ಲ ಸಿದ್ದರಾಮಯ್ಯ ಅವ್ರ ಕೈ ಬಲ್ ಬಲಪಡಿಸುವಂತ ಒಂದು ಕೆಲಸ ಅಂತ ಸರ್ ಇದೆಲ್ಲ.
ಸಿದ್ದರಾಮಯ್ಯ ಅಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ನ ಬಲಪಡಿಸುದು.
ಹಾ ಸರ್.